ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನೀವು ತುಂಬ ಪ್ರೀತಿ ಮಾಡುವಂಥ ವ್ಯಕ್ತಿ ನಿಮ್ಮ ಮಾತನ್ನು ಕೇಳದೇ ಇದ್ದಾಗ, ನೀವೇನೇ ಹೇಳ ಹೇಳಕ್ಕೆ ಹೋದ್ರೂ ಕೂಡ ನಿಮ್ಮ ಮಾತು ಕೇಳ್ತಾ ಇರಲ್ಲ. ಸೊ ಅವಾಗ ಏನು ಮಾಡಬೇಕು? ಅವ್ರು ಅವ್ರದ್ದು ಲೋಕದಲ್ಲೇ ಇರ್ತಾರೆ, ಅವ್ರ ಗುಂಗಲ್ಲೇ ಇರ್ತಾರೆ, ಬಟ್ ನಿಮಗೆ ತುಂಬ ಬೇಜಾರಾಗ್ತಿರುತ್ತೆ, ಹರ್ಟ್ ಆಗ್ತಿರುತ್ತೆ. ಸೊ ಇಂಥ ಸಮಯದಲ್ಲಿ ನೀವು ಮಾಡಬೇಕಾಗಿರೋದು ಏನು ಅನ್ನೋದನ್ನು ಮೂರು ಟಿಪ್ಸ್ನ ಶೇರ್ ಮಾಡ್ತೀನಿ. ವಿಡಿಯೋ ಕೊನೆ ತನಕ ನೋಡಿ, ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ನೋಡಿದ್ಮೇಲೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಏನು ಅನಿಸುತ್ತೆ ಅಂತ. ಓಕೆ, ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ಒನ್, ಅವರನ್ನು ಅವರ ಅನುಭವಕ್ಕೆ ಬಿಟ್ಬಿಡಿ. ಅಂದರೆ ಅವರನ್ನು ಅವ್ರ ಪಾಡಿಗೆ ಬಿಟ್ಬಿಡಿ, ನೀವೇನೂ ತಲೆ ಕೆಡಿಸ್ಕೊಳ್ಬೇಡಿ. ಈಗ ನಿಮಗೆ ಸುಮಾರು ಅನುಭವ ಆಗಿರುತ್ತೆ, ಒಂದು ಸಲ ಹೇಳ್ತೀರಿ, ಎರಡು ಸಲ ಹೇಳ್ತೀರಿ, ಮೂರು ಸಲ ಹೇಳ್ತೀರಿ, ಎಷ್ಟೋ ಹೇಳಿರ್ತೀರಿ, ಬಟ್ ಸ್ಟಿಲ್ ಅವ್ರು ಅದನ್ನೇ ಮಾಡ್ತಿರ್ತಾರೆ. ನೀವೆಷ್ಟೋ ಹೇಳ್ತೀರಿ, ನಿಮ್ಮ ಮಾತು ಕೇಳಲ್ಲ, ನಿಮ್ಮ ಮಾತನ್ನು ಕಿವಿಗೆ ಹಾಕ್ಕೊಳ್ಳಲ್ಲ, ನಿಮ್ಮ ಭಾವನೆ ಏನು ಅಂತ ಕೇಳಲ್ಲ, ಒಟ್ಟಿನಲ್ಲಿ ನಿಮ್ಮನ್ನು ಕೇಳೋದೇ ಇಲ್ಲ ಅವರು. ಸೊ ಹಂಗಿರ್ಬೇಕಾದ್ರೆ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡ್ಬೇಕಂತ ಟೈಮಲ್ಲಿ. ಈಗ ಬಲವಂತವಾಗಿ ನೀನು ಕೇಳು ನೀನು ಕೇಳು ಅಂತ ಕೂರ್ಸೋಕೆ ಡೈಲಿ ಕೂರಿಸ್ಕೊಂಡು ಹೇಳೋಕ್ಕಾಗೋದೇ ಇಲ್ಲ. ಸೊ ಯಾರು ಕೇಳಲ್ಲ ಅಂದಮೇಲೆ ಅವ್ರ ಪಾಡಿಗೆ ಅವ್ರು ಬಿಟ್ಬಿಡಿ. ಎಲ್ಲಿ ತನಕ ಅದು ಅವ್ರ ಅನುಭವಕ್ಕೆ ಬರೋ ತನಕ. ಸಪೋಸ್ ಬಂದಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನಿಮ್ಮ ಪಾಲಿಗೆ ಬಂದಂಥ ವ್ಯಕ್ತಿದ ಪರಿಸ್ಥಿತಿ ಹೆಂಗಿದೆ ಅದು ಅನುಭವಿಸ್ಲೇಬೇಕು, ಏನು ಮಾಡೋಕ್ಕಾಗತ್ತೆ? ಸೊ ಆ ಕಾರಣಕ್ಕೆ ಹೇಳ್ತಿದ್ದೀನಿ, ಅವರಿಗೆ ಅದು ತಪ್ಪು ಅಂತ ಅನಿಸ್ಬೇಕು. ಏ ನೋಡಿ, ಕೆಲವರಿಗೆ ಅದು ಅನುಭವಕ್ಕೆ ಬರೋ ತನಕ ಓ ಇದು ನಾನು ಮಾಡ್ತಿರೋ ತಪ್ಪು ಅಂತ ಕೆಲವರಿಗೆ ಅನಿಸಲ್ಲ. ಅನುಭವಕ್ಕೆ ಬಂದ ಮೇಲೆ ಅನಿಸುತ್ತೆ ಇಸ್ ನಾನು ಮಾಡ್ತಿರೋ ತಪ್ಪು ಅಂತೇಳಿ, ಆವಾಗ ಬದಲಾಗ್ತಾರೆ. ಅಲ್ಲಿ ತನಕ ನೀವು ಅವ್ರನ್ನ ಅವ್ರ ಪಾಡಿಗೆ ಬಿಟ್ಬಿಡಿ, ತಲೆ ಕೆಡಿಸ್ಕೊಬೇಡಿ. ನೀವು ತಲೆ ಕೆಡಿಸ್ಕೊಳ್ಳಿ ನಿಮ್ಮ ಬಗ್ಗೆ, ರೈಟ್? ಸೆಕೆಂಡ್ ಪಾಯಿಂಟ್ ಏನಂದರೆ, ನೀವು ನಟನೆ ಮಾಡೋಕ್ಕೆ ಶುರು ಮಾಡಿ ಅವರೊಟ್ಟಿಗೆ. ಸೊ ಅಂಥ ವ್ಯಕ್ತಿಗಳಿದ್ದಾಗ ನೀವೇ ಹೆಂಗಿರಬೇಕು? ನಟನೆ ಮಾಡಿ ಇಲ್ಲಿ ನೀವು ಕೆಟ್ಟೋಗ್ಬಿಡ್ಬೇಕು, ನಿಮ್ಮ ಸಂಸಾರ ಕೆಟ್ಟೋಗ್ಬಿಡ್ಬೇಕು, ಅಥವಾ ನಿಮ್ಮ ಲವ್ವರ್ ಕೆಟ್ಟೋಗ್ಬಿಡ್ಬೇಕು ಅಂತ ಉದ್ದೇಶ ಅಲ್ಲ. ಆ ಥರ ವ್ಯಕ್ತಿಗಳು ಬಂದಾಗ ನೀವು ಬುದ್ಧಿವಂತರಾಗೋದಷ್ಟೇ ಅವರೊಟ್ಟಿಗೆ. ಸಂಬಂಧ ಹಾಗೇ ಇರಲಿ, ಚೆನ್ನಾಗೇ ಇರಲಿ, ಅವರನ್ನು ಬದಲಾವಣೆ ಮಾಡಲಿಕ್ಕೋ ಅಥವಾ ಈಗ ನೀವು ನಟನೆ ಮಾಡಿಲ್ಲ, ನೀವು ಕರೆಕ್ಟಾಗಿರ್ತೀವಿ ಅಂತ ಹೇಳಿದ್ರೆ ನಿಮಗೆ ಕಣ್ಣೀರು ಬರುತ್ತೆ. ಹಾಗಿಲ್ಲ ಮನುಷ್ಯ ನನ್ನ ಮಾತೇ ಕೇಳ್ತಿಲ್ಲ, ಶುರುವಾತಲ್ಲಿ ತುಂಬ ಚೆನ್ನಾಗಿದ್ರು, ಆಮೇಲೆ ಮಾತೇ ಕೇಳ್ತಿಲ್ಲ, ಏನು ಮಾಡಲಿ ಅಂತ ನಿಮಗೆ ಕಣ್ಣೀರು ಬರ್ತಾ ಇರುತ್ತೆ. ಸೊ ಬಿಟ್ಬಿಡಿ, ನಟನೆ ಮಾಡಿ. ನೀವು ಒಳಗಡೆ ನೋವಿದ್ರು ನಗ್ನಗ್ತಾವೋ, ನೀವೇ ಕರೆಕ್ಟು, ನೀವೇ ದೇವರು, ನೀವೇ ಕರೆಕ್ಟ್ ಗ್ರೇಟು ಅಂದ್ಕೊಂಡು ಹಿಂಗೆ ಮೂವ್ ಆನ್ ಮಾಡ್ತಿರ್ಬೇಕು. ಕೆಲವೊಂದು ನಟನೆ ಮಾಡುವಂಥ ವ್ಯಕ್ತಿಗಳ ಮುಂದೆ ನಾವು ನಟನೆ ಮಾಡಿ ಬದುಕಬೇಕು. ಚೆನ್ನಾಗಿರೋರ್ ಮುಂದೆ ಚೆನ್ನಾಗಿರೋಣ. ಸೊ ಯಾರು ನಟನೆ ಮಾಡ್ಕೊಂಡಿರ್ತಾರೆ ಅವ್ರ ಮುಂದೆ ನಟನೆ ಮಾಡಿನೇ ಬದುಕಬೇಕು. ಆವಾಗ ನಮ್ಮ ದಿನಗಳು ಕಳೆಯೋಕ್ಕೆ ಸಾಧ್ಯ, ನಾವು ಅಲ್ಲಿ ಖುಷಿ ಕಾಣೋಕೆ ಸಾಧ್ಯ. ಇದು ಯಾವಾಗ ಅರ್ಥ ಆಗುತ್ತೆ? ನಿಮಗೆ ನೀವು ಅರ್ಥ ಮಾಡ್ಕೊಂಡಾಗ, ಆ ವ್ಯಕ್ತಿನ ಅರ್ಥ ಮಾಡ್ಕೊಂಡಾಗ ನಿಮಗೆ ನಟನೆ ಮಾಡಬೇಕು ಬೇಡ ಅನ್ನೋದು ಗೊತ್ತಾಗುತ್ತೆ. ಬಟ್ ಅದು ಒಳ್ಳೆ ಉದ್ದೇಶಕ್ಕಿರಲಿ, ನಿಮ್ಮ ಫ್ಯಾಮಿಲಿ ಸರ್ವೈವಲ್ ಆಗಬೇಕು, ಅದಕ್ಕೋಸ್ಕರ ಇರಲಿ. ನೆಕ್ಸ್ಟು, ಕಣ್ಣೀರು ಹಾಕೋದನ್ನು ಮತ್ತು ಕೊರಗೋದನ್ನು ನಿಲ್ಲಿಸಬೇಕು. ಏನಾಗುತ್ತೆ, ಕೆಲವು ಗಂಡ್ಮಕ್ಳಾಗಲಿ ಹೆಣ್ಮಕ್ಳಾಗಲಿ ಅವ್ರ ಮಾತೇ ಕೇಳದೇ ಇದ್ದಾವಾಗ ಕಣ್ಣೀರು ಹಾಕೋಕ್ಕೆ ಶುರು ಮಾಡ್ತಾರೆ, ಕೊರಗೋಕ್ಕೆ ಶುರು ಮಾಡ್ತಾರೆ. ಕಣ್ಣೀರು ಹಾಕೋದ್ರಿಂದನೂ ಕೂಡ ಅವರು ನಿಮ್ಮ ದಾರಿಗೆ ಬರಲ್ಲ. ಎಮೋಷ್ನಲಿ ಕೆಲವರು ಟ್ರೈ ಮಾಡ್ತಾರೆ, ನಾನು ಕಣ್ಣೀರು ಹಾಕೋದ್ರಿಂದ ಎಲ್ಲೋ ಒಂದು ಕಡೆ ಸರಿ ಹೋಗ್ಬೋದು. ಕೆಲವರು ಜಪಯ ಅನ್ನಲ್ಲ, ಜಗ್ಗೋದೇ ಇಲ್ಲ. ಕೆಲವರು ಎಷ್ಟೇ ಪ್ರಯತ್ನ ಮಾಡಿ ಅವ್ರು ಅವ್ರದ್ದೇ ಟ್ರ್ಯಾಕಲ್ಲಿ ಹೋಗ್ತಾ ಇರ್ತಾರೆ. ಸೊ ಈ ಕಣ್ಣೀರು ಹಾಕಿದ್ದು ಏನಾಗುತ್ತೆ ಹೇಳಿ? ನಿಮಗೆ ನೋವು, ಮನಸ್ಸು ಒದ್ದಾಡ್ತಿರತ್ತೆ, ಊಟ ಮಾಡೋಕ್ಕೆ ಮನಸ್ಸು ಆಗ್ತಿರಲ್ಲ, ಆ ಮನೆಯಲ್ಲಿ ಏನೋ ಒಂಥರ ನೆಮ್ಮದಿ ಅನ್ನೋದಿರಲ್ಲ, ಮಲಗಿದ್ರೆ ನಿದ್ದೆ ಬರಲ್ಲ, ಹಂಗೆ ಆ ಫೀಲ್ ಆಗುತ್ತೆ. ಸೊ ಕಣ್ಣೀರು ಹಾಕಕ್ಕೆ ಹೋಗ್ಬಿಡಿ. ನೆಕ್ಸ್ಟ್ ಕೊರಗಬೇಡಿ. ಈ ಕೊರಗ್ತಾ ಕೂತ್ಕೊಂಡ್ರೆ ನೀವು ಬದುಕಿದ್ದು ಸತ್ತ ಹಾಗೆ ಲೈಫಲ್ಲಿ. ಸೊ ಎಷ್ಟೋ ಜನ ಕೊರಗ್ತಾ ಕೂತ್ಕೊಳ್ತಾರೆ. ಕೊರಗ್ತಾ ಕೂತ್ಕೊಳ್ಳೋದ್ರಿಂದ ಎಲ್ಲಿ ಸರಿ ಹೋಗ್ತಾರೆ ಆ ವ್ಯಕ್ತಿಗಳು? ನೀವು ಕೊರಗೋದ್ರಿಂದ ಅವ್ರು ಸರಿ ಹೋಗಬಾರ್ದು, ಅವ್ರು ಹಾಗೆ ಅವ್ರು ಸರಿ ಹೋದರೆ ಅಲ್ಲಿ ನಿಮ್ಮೊಟ್ಟಿಗೆ ಸರಿ ಹೋಗಕ್ಕೆ ಸಾಧ್ಯ. ಪ್ರತಿಯೊಂದು ಕೂಡ ಅವ್ರಿಗೆ ಫೀಲ್ ಆಗಬೇಕು. ಈಗ ಎಲ್ಲೋ ಒಂದು ಕಡೆ ಕಾಲಿಗೆ ಮುಳ್ಳಿಟ್ಟಿದ್ರೆ ಅದು ಅವ್ರ ಕಾಲಿಗೆ ನೆಟ್ಟಿದ್ರೆ ಅವ್ರಿಗೆ ಫೀಲ್ ಆಗಬೇಕದು. ನಿಮ್ಮ ಕಾಲಿಗೆ ಮುಳ್ಳು ನೆಟ್ಬಿಟ್ಟು ಅವ್ರು ಸರಿ ಹೋಗಿ ಹೋಗಲಿ ಅಂದ್ರೆ ಅದು ಯಾವ ನ್ಯಾಯ? ಅಥವಾ ಅದು ಹೆಂಗೆ ಸರಿ ಹೋಗ್ತಾರೆ? ಅವ್ರ ಕಾಲಿಗೆ ಅದು ನೆಡಬೇಕು ಮುಳ್ಳು, ಅಂದರೆ ಅನುಭವ ಆಗಬೇಕು, ಆಮೇಲೆ ಅವ್ರು ಸರಿ ಹೋಗ್ತಾರೆ. ನೀವು ಕಣ್ಣೀರು ಹಾಕಿ ಮತ್ತೊಂದು ಮಾಡಿ ಏನು ಮಾಡಿದ್ರು ಅವ್ರು ಹಾಗೆ ಇರ್ತಾರೆ, ನೀವು ಹಿಂಗೆ ಇರ್ತೀರ. ಸೊ ಆ ಕಾರಣಕ್ಕೆ ನಿಮ್ಮ ಮಾತು ಕೇಳ್ದಿರೋರಿಗೆ ಏನು ಮಾಡಿ ಅಂದರೆ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ, ನೀವು ನಟನೆ ಮಾಡ್ತಾ ಹೋಗಿ, ಕಣ್ಣೀರು ಹಾಕ್ಬಿಡ್ಬೇಡಿ, ನಿಮ್ಮ ಆರೋಗ್ಯದ ಕಡೆ ಫೋಕಸ್ ಮಾಡಿ ಆ್ಯಂಡ್ ನಿಮ್ಮ ಖುಷಿ ಕಡೆ ಫೋಕಸ್ ಮಾಡ್ತಾ ಹೋಗಿ. ಡೆಫಿನೆಟ್ಲಿ ಇದಕ್ಕೆ ಒಂದು ಒಳ್ಳೆ ಅಂತ್ಯ ಬರುತ್ತೆ, ಸರಿ ಹೋಗ್ತಾರೆ. ಕೆಲವರು ಸರಿನೇ ಹೋಗಲ್ಲ ಅಂಥವ್ರು ಇರ್ತಾರೆ, ಆ ಜಾತಿ ಜನನೂ ಇರ್ತಾರೆ, ಬಿಟ್ಬಿಡಿ. ಲೈಕ್ ಆ ಕ್ಯಾಟಗರಿ ಜನ ಸರಿ ಹೋಗ್ತಾರೆ ಒಂದು ಏಯ್ಟಿ ಪರ್ಸೆಂಟು, ಅಲ್ಲಿ ತನಕ ಕಾಯಿರಿ ಅಷ್ಟೇ ಹೇಳೋದು ನಾನು. ಓಕೆನಾ? ಏನು ಅನ್ನಿಸ್ತು ಸ್ನೇಹಿತರೆ ವಿಡಿಯೋ ಬಗ್ಗೆ? ನಿಮ್ಮ ಕಮೆಂಟ್ ಅವಶ್ಯಕತೆ ಇದೆ, ನಿಮ್ಮ ಲೈಕ್ ಅವಶ್ಯಕತೆ ಇದೆ, ಕಮೆಂಟ್ ಅದನ್ನು ಮಾಡಿ. ಆ್ಯಂಡ್ ಚಾನಲ್ಗೆ ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಇನ್ಫಾರ್ಮೇಟಿವ್ ಇದೆ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.